RCB ಜೈ RCB.
women's ಗೆದ್ದು ಬನ್ನಿ. ಜೈ RCB.
All the best.
RCB, RCB win. RCB women's ಗೆದ್ದು ಬನ್ನಿ.
ಗೆದ್ದು ಬನ್ನಿ. ಜೈ RCB.
ಜೈ RCB.
RCB ವುಮೆನ್ಸ್ಗೆ ಜೈ. All the best.
RCB ವುಮೆನ್ಸ್ಗೆ Jai.
Jai RCB, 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 RCB.
RCB.
ನಮಸ್ಕಾರ ಸ್ನೇಹಿತರೆ, ನಾನು PUBLIC TALK ಕನ್ನಡ YouTube channel ಇಂದ ಜವಳಿ ಕೊಟ್ರೇಶ್. ಇವತ್ತು WPL final match ಇದೆ, ಅಂದ್ರೆ Women's Premier League final match ಇದೆ. ಫೈನಲ್ ಬಂದಿರೋರು ಯಾರು ಅಂದ್ಕೊಂಡಿದ್ದೀರಾ? ನಮ್ಮ RCB, RCB women's ಅವರು ಈ ಬಾರಿಯ ಫೈನಲ್ ತಲುಪಿದ್ದಾರೆ. ಅವರ ಆಪೋಸಿಟ್ ಆಗಿ ನಮ್ಮ ಡೆಲ್ಲಿ ಕ್ಯಾಪಿಟಲ್ಸ್, ಅಂದ್ರೆ ಡೆಲ್ಲಿ ಕ್ಯಾಪಿಟಲ್ಸ್ ಕ್ಯಾಪ್ಟನ್ ಬಂದ್ಬಿಟ್ಟು ಜೆಮಿ ರೋಡ್ರಿಕ್ಸ್, ಹಾಗೆ ನಮ್ಮ RCB captain ಸ್ಮೃತಿ ಮಂದಾನ. ನಮ್ಮ ವುಮೆನ್ಸ್ RCB team ಒಂದ್ಸಲಿ ಕಪ್ ಗೆದ್ದಿದ್ದಾರೆ. ಹಾಗಾದ್ರೆ ಇನ್ನೊಂದ್ಸರಿ ಕಪ್ ಗೆಲ್ಬಾರ್ದು ಅಂತ ಏನಾದ್ರೂ ರೂಲ್ಸ್ ಇದೆಯಾ? ಇಲ್ವೇ ಇಲ್ಲ ರೀ. ಈ ಸಲಿನೂ ನಮ್ದೇ ಕಪ್ಪು ಅಂತೇಳಿ ನಮ್ಮ ವುಮೆನ್ಸ್ RCB women's ಕೆಚ್ಚೆದೆಯಿಂದ ಇವತ್ತು ಫೈನಲ್ನ ಆಡ್ತಾವ್ರೆ. ಎಲ್ಲಿ ಅಂದ್ಕೊಂಡಿದ್ದೀರಾ? ವಡೋದರದಲ್ಲಿ. ವಡೋದರದಲ್ಲಿ ನಮ್ಮ ವುಮೆನ್ಸ್ RCB team ಅವರು ಡೆಲ್ಲಿ ಕ್ಯಾಪಿಟಲ್ ಮೇಲೆ ಗೆದ್ಬಿಟ್ಟು ಇವತ್ತು ಕಪ್ ಗೆಲ್ತಾರಂತ ಅಂದ್ಕೊಂಡಿದ್ದೀವಿ. ನಮ್ಮ ವುಮೆನ್ಸ್ RCB ಟೀಮ್ಗೆ ನೀವು ಯಾರೆಲ್ಲ ಸಪೋರ್ಟ್ ಮಾಡ್ತೀರಾ? ನೀವೆಲ್ಲರೂ ನಮ್ಮ RCB ಟೀಮ್ಗೆ ಸಪೋರ್ಟ್ ಮಾಡೋದಾದ್ರೆ ಕಮೆಂಟ್ ಬಾಕ್ಸಲ್ಲಿ ಈ ಸಲನೂ ಕಪ್ ನಮ್ದೇ ಅನ್ನೋದಕ್ಕಿಂತ ಈ ಸಲನೂ ನಮ್ದೇ ಕಪ್ ಅಂತ ಕಮೆಂಟ್ ಹಾಕಿ. ಯಾಕಂದ್ರೆ ನಮ್ಮ ವುಮೆನ್ಸ್ ಏನು ಯಾರಿಗೂ ಕಡಿಮೆ ಇಲ್ಲ ರೀ, ಸಕ್ಕತ್ತಾಗಿ ಆಡ್ಕೊಂಡು ಬಂದಿದ್ದಾರೆ. ಈ ಒಂದು WPL ಸಕ್ಕತ್ತಾಗಿ ಆಡ್ಕೊಂಡು ಈ ಒಂದು ಫೈನಲ್ ಹಂತಕ್ಕೆ ಬಂದಿದ್ದಾರೆ. ಇದ್ರ ಹಿಂದೆ ಎಷ್ಟು ಪರಿಶ್ರಮ ಇರುತ್ತೋ ಅದಕ್ಕೆಲ್ಲ ನಮ್ಮ ಅಭಿಮಾನಿಗಳು, ದೇವರುಗಳು ಏನಿದಾರ, ಇವರೇ ಕಾರಣ. ನಮ್ಮ RCB team, ನಮ್ಮ ಮೆನ್ಸ್ RCB ಟೀಮೇ ಆಗಲಿ, ವುಮೆನ್ಸ್ RCB ಟೀಮೇ ಆಗಲಿ, ಒಟ್ಟು ಟೋಟಲ್ ಹೇಳ್ತೀನಿ, ನಮ್ಮ RCB ಅಂದ್ರೆ ಪವರ್, ಒಂಥರ ಪವರ್ ಹೌಸ್ ಇದ್ದಂಗೆ. ಅವರು ಮ್ಯಾಚ್ ಗೆಲ್ಲಿ ಬಿಡ್ಲಿ, ಎಲ್ಲರೂ ಸಪೋರ್ಟ್ ಮಾಡೇ ಮಾಡ್ತಾರೆ. ನಮ್ಮ RCB ಟೀಮ್ನ ಕೈ ಹಿಡ್ದೇ ಹಿಡಿತಾರೆ. ಅದೇ ನಮ್ಮ RCBಗೆ ಇರೋ ಶಕ್ತಿ. ನಮ್ಮ IPL ಅಲ್ಲಾಗ್ಲಿ, ವುಮೆನ್ಸ್ WPL ಅಲ್ಲಾಗ್ಲಿ, ಎಲ್ಲರೂ ನೋಡ್ರಿ, RCB Jersey ಹಾಕೊಂಡು ಯಾರು ಕಣಕ್ಕೆ ಇಳಿತಾರೋ ಅವರು ಸ್ಟಾರ್ ಆಗ್ಬಿಡ್ತಾರೆ. ಅದು ನಮ್ಮ RCB ಜೆರ್ಸಿಗೆ ಇರೋ ಒಂದು ಪವರ್, ಹಾಗೇನೆ ನಮ್ಮ RCB ಟೀಮ್ಗಿರೋ ಒಂದು ಗತ್ತು. ನಿಮ್ಮನ್ನೆಲ್ಲ ನಾನು ಕೇಳ್ಕೊಳೋದು ಒಂದೇ, ಇವತ್ತು ನಮ್ಮ ವುಮೆನ್ಸ್ RCB ಟೀಮ್ಗೆ ಸಪೋರ್ಟ್ ಮಾಡಿ, ಕಪ್ ಗೆಲ್ಲಿ ಅಂತೇಳಿ ನೀವು ಆಶೀರ್ವದಿಸಿ ಅಂತ ಕೇಳ್ಕೊತಾ ನಾನು ಈ ಮಾತನ್ನ ಮುಗಿಸ್ತೀನಿ. ಜೈ RCB, ಜೈ ಕರ್ನಾಟಕ, ಜೈ ಸ್ಮೃತಿ ಮಂದಾನ.